ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಏನಪ್ಪ ವಿಚಾರ ಅಂದರೆ, ನಮ್ಮ ಭಾರತ ದೇಶದಲ್ಲಿ 30 ರಾಜ್ಯದಲ್ಲಿ ಸ್ವಾಭಿಮಾನಿಗಳ ನಾಡು ಆ ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥ ನಾನು ಒಬ್ಬ ಕನ್ನಡಿಗನಾಗಿ ಬಹಳ ನನಗೆ ಖುಷಿ ಆಗ್ತಾ ಇದೆ, ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದರೆ ಈ ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ ನಾವು ಭಾಳ ಅದ್ಭುತವಾದ ಪುಣ್ಯ ಮಾಡಿರಬೇಕು. ಇವತ್ತು ನಾನು ಮಾತಾಡ್ತಿರೋದು ಈ ತುಕಾಲಿ ಮಾಧ್ಯಮಗಳ ಬಗ್ಗೆ ನಾವು ಮಾತಾಡಲೇಬೇಕು. ಯಾಕಂದರೆ ಇವತ್ತು ನಮ್ಮ ಭಾರತ ದೇಶ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ, ಏನಾಗ್ತಾ ಇಲ್ಲ, ಇವತ್ತು ಇವರಿಗೆ ಬೇಕಾಗಿರೋದು ಬರೇ TRP ಮಾತ್ರ. ಇವತ್ತು ನೋಡಿ, ರಾಜಕಾರಣಿಗಳು ಮತ್ತು ಸಿನಿಮಾದವರು, ಸೆಲೆಬ್ರಿಟಿಗಳು ಇವರು ಮಾತ್ರ ಈ ತುಕಾಲಿ ಮಾಧ್ಯಮದವ್ರ ಕಣ್ಣಿಗೆ ಮಾತ್ರ ಕಾಣಿಸ್ತಾರೆ, ಬೇರೆ ಯಾರಿಗೂ ಕಾಣಿಸೋದಿಲ್ಲ, ಬೇರೆ ಯಾರೂ ಕಾಣಿಸೋದಿಲ್ಲ. ರೈತ ಕಾಣಿಸಲ್ಲ, ಕೂಲಿ ಕಾರ್ಮಿಕ ಕಾಣಿಸೋದಿಲ್ಲ, ಇನ್ನು ಬಡವ ಕಾಣಿಸಲ್ಲ, ಯಾರು ಇವ್ರ ಕಣ್ಣಿಗೆ ಕಾಣಿಸಲ್ಲ. ಇವತ್ತು ನಮ್ಮ ಈ ತುಕಾಲಿ ಮಾಧ್ಯಮದ ಕಣ್ಣಿಗೆ ಕಾಣಿಸ್ತಾ ಇರೋದು ಬರೀ ಸಿನಿಮಾದವರು, ರಾಜಕಾರಣಿಗಳು ಇಷ್ಟೇ. ಯಾವ ಸಿನಿಮಾದವರು ಯಾರಿಗೆ ಡೈವರ್ಸ್ ಕೊಟ್ಟರು, ಯಾರು ಡೈವರ್ಸ್ ಕೊಟ್ಟರು, ಯಾಕೆ ಡೈವರ್ಸ್ ಕೊಟ್ಟರು, ಬರೀ ಇಂಥ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಮತ್ತು ಇನ್ನು ಯಾರನ್ನು ಕೊಲೆ ಮಾಡಿದರು, ಹೆಂಗೆ ಕೊಲೆ ಮಾಡಿದರು, ಯಾಕೆ ಕೊಲೆ ಮಾಡಿದರು, ಬರೀ ಇಂಥ ಸುದ್ದಿಗಳನ್ನೇ. ಮತ್ತೆ ರಾಜಕಾರಣಿ ಡೆಲ್ಲಿಗೆ ಯಾರು ಹೋಗ್ತಾರೆ, ಡೆಲ್ಲಿಯಿಂದ ಇಲ್ಲಿ ವಾಪಸ್ ಯಾರು ಬರ್ತಾರೆ, ಆ ಪಕ್ಷದಿಂದ ಈ ಪಕ್ಷಕ್ಕೆ ಯಾರು ಹೋಗ್ತಾರೆ, ಬರೀ ಇಂಥ ಸುದ್ದಿನೇ, ಬರೀ ಕೆಲ್ಸಕ್ಕೆ ಬರ್ದ ಸುದ್ದಿನೇ, ಬರೀ ಕೆಲ್ಸಕ್ಕೆ ಬರ್ದವೆ. ಇವತ್ತು ದರ್ಶನ್ ಅವ್ರದ್ದು ನೋಡಿ, ಒಂದು ವಾರದಿಂದ ಅಕ್ಕಿಯಂದು ರುಬ್ತಾ ಇದ್ದಾರೆ. ದರ್ಶನ್ ಅವ್ರು ಯಾರ್ರೀ? ನಮ್ಮ ಕನ್ನಡದವರು, ಕರ್ನಾಟಕದವರು, ಕೆಳಮಟ್ಟದಿಂದ ಮೇಲ್ವರೆಗೂ ಬೆಳೆದಿರೋದವರು. ಇವತ್ತು ಅವ್ರಿಗೆ ಏನಾಗಿದೆಯೋ ಅವ್ರು ಅನುಭವಿಸ್ತಾರೆ. ಅದನ್ನು ಬಿಟ್ಟುಬಿಟ್ಟು ಈ ತುಕಾಲಿ ಮಾಧ್ಯಮದವರು ಏನೋ ಇವರೇ ಎಂಕ್ವೈರಿ ಮಾಡೋ ಥರ, ಇವರೇ ನೋಡಿರೋ ಥರ ಎಲ್ಲ ಏನಂಗ ಭಯಾನಕ. ನೀವು ಹೇಳ್ತಾರ ಸುದ್ದಿಗಳನ್ನು ಕೇಳಿಬಿಟ್ರೆ ಜಡ್ಜು ಕೂಡ ರಾಜೀನಾಮೆ ಕೊಟ್ಟು ಮನೆ ಕೂತ್ಕೊಂಡ್ಬಿಡ್ತಾನೆ. ನಿಮಗೆಲ್ಲ ಏನು ನೀವು ಚಾನಲರ್ ಇದ್ದೀರಲ್ಲ, ನಿಮಗೆಲ್ಲ ಜಡ್ಜ್, ನೀವೇ ಜಡ್ಜ್ಗಳು, ನೀವೇ ಲಾಯರ್ಗಳು, ಎಲ್ಲ ನೀವೇ ನೀವೇ ತೀರ್ಮಾನ ಮಾಡ್ಕೊಂಬಿಟ್ರೆ ಕೋರ್ಟ್ ಯಾಕರಿ? ಯಾಕೆ ಕೋರ್ಟು, ಯಾಕೆ ಪೊಲೀಸ್ ಸ್ಟೇಷನ್ನು? ಪೊಲೀಸರನ್ನು ತಲೆ ಕೆಟ್ಟಿದ್ಯಾ ಎಂಕ್ವೈರಿ ಮಾಡ್ತಾ ಇರೋದು? ಯಾರಾದರೂ ಒಬ್ಬರು ಆಫೀಸರ್ ಬಂದು ನಿಮ್ಮ ಮುಂದೆ ಹೇಳೋರಾ, ಹಿಂಗೆ ನಾವು ಮಾಡ್ತಾ ಇದೀವಿ, ಹಿಂಗೆ ಎಂಕ್ವೈರಿ ಮಾಡ್ತಾ ಇದೀವಿ? ಯಾಕೆ ಇಷ್ಟೊಂದು ಬಾಯ್ ಬಡ್ಕೊತಾ ಇದ್ದೀರಾ? ಯಾಕೆ ಇಷ್ಟೊಂದು ಅವಮಾನ ಮಾಡ್ತಾ ಇದ್ದೀರಾ? ಒಬ್ಬನ ಹೊಟ್ಟೆಯ ಮೇಲೆ ಒಡೆದು ಬದುಕುವುದು ಹೆಂಗೆ ಅಂದರೆ ಈ ನಮ್ಮ ತುಕಾಲಿ ಮಾಧ್ಯಮಗಳನ್ನು ನೋಡಿ ಕಲಿಬೇಕು.
ಆ ಮಟ್ಟಕ್ಕೆ ಇವತ್ತು ಸುದ್ದಿ ತೋರಿಸ್ತಾ ಇದ್ದಾರೆ. ಏನು ಹೊಟ್ಟೆ ಕಿಚ್ಚರಿ! ಯಾರಾದರೂ ಬೇರೆ ದೇಶದಿಂದ ಟೆರರಿಸ್ಟ್ ಬಂದು ನಮ್ಮ ದೇಶದಲ್ಲಿ ಬಾಂಬ್ ಹಾಕಿ ಹೋದರೆ, ನೂರಾರು ಜನ ಸಾಯಿಸಿ ಹೋದರೆ ಅವನ ಬಗ್ಗೆ ಇಷ್ಟೊಂದು ತೋರಿಸಲ್ವಲ್ರಿ? ಎಂಥ ಮಾನಗೆಟ್ಟು ಕುಂತ್ಕಂದ್ರಿ ನೀವೆಲ್ಲ ಮಾಧ್ಯಮದವರು. ಥೂ, ಒಂದು ಸ್ವಲ್ಪನಾದರೂ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳ್ರಿ. ನೀವು ಆತ್ಮಸಾಕ್ಷಿ ನಡ್ಕೊಂತ ಇದ್ದೀರಾ, ಸ್ವಲ್ಪ ಹೇಳ್ರಿ. ಏನ್ರಿ ನಿಮ್ಮವೆಲ್ಲ ಏನ್ರಿ ನಾಲ್ಕನೇ ಅಂಗ ಅಂತ ಹೇಳ್ತಾ ಇದ್ದೀರಾ? ಸಂವಿಧಾನದಲ್ಲಿ ನಾಲ್ಕನೇ ಅಂಗ ಏನ್ರಿ ನಿಮ್ಮದು? ಥೂ, ನಾಲ್ಕನೇ ಅಂಗ ಅಲ್ಲ ರೀ ನಿಮ್ಮದು, TRP ಅಂಗ ರೀ, TRP ಅಂಗ ನಿಮ್ಮದು. ನಾನು ಯೂಟ್ಯೂಬ್ ಚಾನಲ್ ಮಾಡಿ ಇನ್ನೂ 1 ರೂಪಾಯಿ ದುಡ್ಡು ತಿಂದಿಲ್ಲ, ಅದರಲ್ಲಿ ಇನ್ನೂ 1 ರೂಪಾಯಿ ದುಡ್ಡು ತಗೊಂಡಿಲ್ಲ. ದುಡ್ಡು ಬರಲಿ ಅಂತ ನಾನು ಮಾಡ್ತಾ ಇಲ್ಲ. ಜನಗಳಿಗೆ ಒಂದು ನಾಲ್ಕು ಮಾತುಗಳು, ಒಳ್ಳೊಳ್ಳೆ ವಿಷಯಗಳು ತಿಳಿಸೋಕಂತ ನಾನು ಮಾಡ್ಕೊಂಡಿದ್ದೀನಿ. ನಿಮ್ಮಂಥ ಏನು TRPಗೋಸ್ಕರ ಮಾಡ್ಕೊಂಡು ಕೂತ್ಕೊಂಡಿರಲ್ಲಪ್ಪ. ನಾವು ಕೂಲಿ ಮಾಡ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ, ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ. ಭಯಾನಕ ಏನೋ ದೊಡ್ಡ ಕಿಂಗ್ ಆಗಿಬಿಡ್ಬೇಕಂತ ಮಾಡ್ತಾ ಇಲ್ಲ. ಆದ್ರೆ ನಿಮ್ಮ ಥರ ಬಾಯಿ ಬಡ್ಕೊಂತ ಇಲ್ಲ ನಾವು. ಈ ಥರನ ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಬಿಟ್ಟು ಕರ್ನಾಟಕ ರಾಜ್ಯನ ಹಾಳು ಮಾಡ್ತಾ ಇದ್ರಲ್ರಿ, ಕರ್ನಾಟಕನ ಮಾನ ಮರ್ಯಾದೆ ಕಳ್ತಾ ಇದ್ರಲ್ರಿ, ಕರ್ನಾಟಕಕ್ಕೆ ಅವಮಾನ ಮಾಡ್ತಿರಲ್ರಿ. ಯಾರೋ ಬ್ಯಾರ್ಯಾರು ಬಂದು ನಮ್ಮ ಕರ್ನಾಟಕಕ್ಕೆ ಅವಮಾನ ಮಾಡ್ತಾಯಿದ್ರು. ಇವಾಗ ಹಂಗಲ್ಲ, ನಮ್ಮ ಕನ್ನಡದವರನ್ನೇ ಕರ್ನಾಟಕದ ಹುಟ್ಟಿ ಬೆಳೆದು, ಕರ್ನಾಟಕದಲ್ಲಿ ತಿಂದು, ಕರ್ನಾಟಕದಲ್ಲೇ ಎಲ್ಲ ಮಾಡಿ, ಕರ್ನಾಟಕಕ್ಕೆ ಅವಮಾನ ಮಾಡ್ತಿರಲ್ರಿ, ಕನ್ನಡಿಗರಿಗೆ ಅವಮಾನ ಮಾಡ್ತಿರಲ್ರಿ. ಒಂದು ಸ್ವಲ್ಪನಾದ್ರೂ ನಾಚಿಕೆ ಆಗಲ್ವೇನ್ರಿ ನಿಮಗೆ? ಯಾಕ್ರಿ ಹಿಂಗೆ ಬಡ್ಕೊಂಡು ಸಾಯ್ತಾ ಇದ್ದೀರಾ? ಯಾವ್ದು ರೀ ಕೊನೆ ಕಾಣಿಸಿದ್ರೆ ನೀವು ಸುದ್ದಿಗಳನ್ನು ಯಾವುದು ಕೊನೆವರೆಗೂ ತೋರಿಸಿದ್ರಿ? ಈಗ 2-3 ತಿಂಗಳಿಂದ ಏನು ಬಾಯಿ ಬಡ್ಕೊಂತ ಇದ್ದೀರಾ, ಬಾಯಿ ಬಡ್ಕೊಂತ ಇದ್ದೀರಾ? ಪ್ರಜ್ವಲ್ ರೇವಣ್ಣ ಕೇಸ್ ಏನ್ರಿ ಮಾಡಿದ್ರಿ ನೀವು? ಏನ್ರಿ ಆಯ್ತು ಪ್ರಜ್ವಲ್ ರೇವಣ್ಣವ್ರದ್ದು? ಬಿಟ್ಬಿಟ್ರಲ್ರಿ. ಒಬ್ಬರಾಗ ತಡ ಒಬ್ರು ಬಂದು ಬಿಟ್ಬಿಡೋದು, ಇನ್ನೊಬ್ರು ಯಾರಾದ್ರು ಬಂದ್ರೆ ಅದು ಬಿಟ್ಬಿಡೋದು, ಇನ್ನೊಂದು ಯಾವ್ದಾರು ಹೊಸ ಸುದ್ದಿ ಬಂದ್ರೆ ದರ್ಶನ್ದು ಬಿಟ್ಬಿಡ್ತಾರೆ ನೀವೆಲ್ಲ. ನೋಡಿ, ನಮ್ಮ ಜನಗಳಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ಈ ತುಕಾಲಿ ಮಾಧ್ಯಮಗಳ ಮುಂದೆ, ತುಕಾಲಿ ಮಾಧ್ಯಮಗಳಿಂದ ನಾವು ಎಷ್ಟು ದೂರ ಇರ್ತೀವೋ ಅಷ್ಟು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಮಕ್ಕಳಿಗೆ ಬಹಳ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ತಾರೆ. ತುಕಾಲಿ ಮಾಧ್ಯಮಗಳ ಮುಂದೆ ಕುಂದ್ರಿಸಬೇಡಿ, ನಿಮ್ಮ ಮಕ್ಕಳು ಹಾಳಾಗೋಗ್ತಾರೆ. ನಿಮ್ಮ ಮಕ್ಕಳು ನಿಮ್ಮ ಕೈಗೆ ಸಿಗುವುದಿಲ್ಲ. ನಿಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಸಿಗುವುದಿಲ್ಲ. ತುಕಾಲಿ ಮಾಧ್ಯಮಗಳನ್ನ ನೋಡಕ್ಕೆ ಬಿಟ್ಟರೆ ನಿಮ್ಮ ಮಕ್ಕಳು ನಿಮ್ಗೆ ಯಾವ ಕಾರಣಕ್ಕೂ ನಿಮ್ಮ ಕೈ ಸಿಗೋದಿಲ್ಲ. ಇವತ್ತು ಈ ಚಾನಲ್ಗಳಲ್ಲಿ ತೋರಿಸ್ತಾ ಇರೋದು ಬರೀ ಕೊಲೆ ಮಾಡಿರೋದು, ರೇಪ್ ಮಾಡಿರೋದು, ಮತ್ತು ಡೈವರ್ಸ್ ಕೊಟ್ಟಿರೋದು, ಬೆಳಕರೆದ್ರು ಬರೀ ಇಂಥ ಸುದ್ದಿಗಳೇ. ಯಾಕೆ ದರ್ಶನ್ ಒಬ್ಬರೇನ ಇವತ್ತು ತಪ್ಪು ಮಾಡಿರೋದು? ನಮ್ಮ ಭಾರತ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ದರ್ಶನ್ ಒಬ್ಬರೇನ ತಪ್ಪು ಮಾಡಿರೋದು, ಬೇರೆ ಯಾರು ತಪ್ಪು ಮಾಡಿಲ್ವಾ? ಎಷ್ಟು ಕೊಲೆ ಆಗಿದಾವ್ರಿ? ರೇಣುಕಾ ಸ್ವಾಮಿ ಒಬ್ಬರೇ ಏನ್ರಿ ಸತ್ತಿರೋದು? ಅದೇ ಥರ ಹೆಣ್ಮಕ್ಳು, ಎಷ್ಟು ಜನ ಹೆಣ್ಮಕ್ಳು ಸತ್ತಾರೆ, ಎಷ್ಟು ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸಿದ್ರಿ? ಯಾಕೆ ಇದೇ ರೀತಿ ಇವತ್ತಿಂದ ಏನು ದರ್ಶನ್ದು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಯಾವ ಸಂದಿಲ್ಲಿ ಹೋದ್ರು, ಯಾವ ಶೆಡ್ಡಲ್ಲಿ ಹೋದ್ರು ಎಲ್ಲ ತೋರಿಸ್ತಾ ಇದ್ದೀರಲ್ಲ.
ಸೌಜನ್ಯ ಕೇಸ್ ಏನು ಮಾಡಿದ್ರಪ್ಪ, ಎಲ್ಲ ಸೇರ್ಕೊಂಡು 200 ಕುಡಿದು ಬಿಟ್ರಲ್ಲಯ್ಯ. ಇನ್ನೊಬ್ಬರು ಹೊಟ್ಟೆ ಮೇಲೆ ಕಲ್ಲಾಕಿ ಬದುಕೋದು ಹೆಂಗಂದ್ರೆ ನಿಮ್ಮನ್ನು ನೋಡಿ ಕಲಿಬೇಕ್ರಯ್ಯ. ನಿಮ್ಮನ್ನು ನೋಡಿ ಕಲಿಬೇಕು. ನಿಮ್ಮನ್ನು ಹೊಟ್ಟೆ ಮೇಲೆ ಹೊಡೆದು ಹೆಂಗೆ ಬದುಕೋದಂದ್ರೆ ನಿಮ್ಮನ್ನು ನೋಡಿ ಕಲಿಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಕನ್ನಡಿಗರಿಗೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಕೂಡ ನಿಮ್ಮ ಮಕ್ಕಳನ್ನು ಚಾನಲ್ ಮುಂದೆ ಕುಂದಿಸ್ಬೇಡಿ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಲ್ಲ. ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳಬೇಕಪ್ಪ ಅಂದರೆ ಮಾಧ್ಯಮಗಳನ್ನು ತೋರ್ಸೋಕೆ ಹೋಗ್ಬೇಡಿ. ಇವತ್ತು ಆ ಥರ ಕುಲಿಗಟ್ಟು ರೀತಿಲಿ ಇವತ್ತು ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಎಷ್ಟೋ ಜನ ಹೆಣ್ಮಕ್ಳು ಸತ್ತೋಗಿದ್ದಾರೆ, ಕೊಲೆ ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ, ಅನ್ಯಾಯವಾಗಿ ಸತ್ತೋಗಿದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಒಂದೇ ಒಂದು ಹೆಣ್ಣು ಮಗುವಿಗೆ ಇದುವರು ಕೂಡ ಇವರು ನ್ಯಾಯ ಕೊಡಿಸಿಲ್ಲ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೆ ಸುದ್ದಿಗಳನ್ನು ನೋಡಿ, ಒಳ್ಳೆ ವಿಚಾರಗಳನ್ನು ನೋಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.